ಶ್ರೀ ಮದ್ವೀರಶೈವ ಶಿವಯೋಗ ಮಂದಿರದಲ್ಲಿ ಆಯಾಚಾರ ಮತ್ತು ಸಹಸ್ರಾರು ಹರ ಗುರು ಚರಮೂರ್ತಿಗಳಿಂದ ಜಾಗರಣೆ ರಥೋತ್ಸವಕ್ಕೆ ಕ್ಷಣಗಣನೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನಿಂದ 10 ಕಿಲೋಮೀಟರ್ ದೂರದಲ್ಲಿ ಮಲಪ್ರಭಾ ನದಿ ದಂಡೆಯ ಮೇಲೆ ಶ್ರೀ ಹಾನಗಲ್ ಶಿವಯೋಗಿ ಕುಮಾರಸ್ವಾಮಿಗಳು ಸ್ಥಾಪಿಸಿದ ವೀರಶೈವ ಲಿಂಗಾಯತರ ಶ್ರದ್ಧಾ ಕೇಂದ್ರವಾದ ಶಿವಯೋಗಿ ಮಂದಿರವನ್ನೇ ಖ್ಯಾತಿಯನ್ನ ಪಡೆದ ಸ್ಥಳವೇ ಶ್ರೀ ಮದ್ವೀರಶೈವ ಶಿವಯೋಗ ಮಂದಿರ ಸಂಸ್ಥೆ. ಇಲ್ಲಿ ಒಟ್ಟು ಸಾಧನೆ ಮಾಡಿ ನಾಡಿನ ಪ್ರಮುಖ ಮಠಮಾನ್ಯಗಳ ನೇತೃತ್ವವನ್ನು ವಹಿಸಿರುವ ಹಲವಾರು ಸ್ವಾಮೀಜಿಗಳು ದೇಶದ ವಿವಿಧ ಮಠಗಳ ಪೀಠಗಳನ್ನು ಅಲಂಕರಿಸಿ ಆ ಮಠಗಳ ಪರಂಪರೆಯನ್ನ ಉಳಿಸಿಕೊಂಡು ಶಿಕ್ಷಣ, ದಾಸೋಹ, ಅಧ್ಯಾತ್ಮದ ಪ್ರಸರಣೆಯಲ್ಲಿ ತೊಡಗಿದ ಹಲವಾರು ಮಠಾಧೀಶರನ್ನ ಹುಟ್ಟುಹಾಕಿದ ಸಂಸ್ಥೆ ಇದಾಗಿದೆ. ಇಂದು ಬೆಳಗ್ಗೆ 115 ಜನ ವೀರಶೈವ ಲಿಂಗಾಯತ ಮಕ್ಕಳಿಗೆ ಹೆಗಡಾಪುರದ ಶಿವಾಚಾರ್ಯ ಸ್ವಾಮೀಜಿ, ದಾರುಕಲಿಂಗ ಶಿವಾಚಾರ್ಯರು, ಬಾದಾಮಿಯ ನವಗ್ರಹ ಹಿರೇಮಠದ ಶಿವಪೂಜಾ ಶಿವಾಚಾರ್ಯರು, ಜಾಂಬೋಳದ ಅಭಿನವ ರುದ್ರಮುನಿ ಸ್ವಾಮೀಜಿಯವರು ಅಯಾಚಾರ ಮತ್ತು ಲಿಂಗ ದೀಕ್ಷೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಸಂಸ್ಥೆ ಉಪಾಧ್ಯಕ್ಷ ಹಾವೇರಿ ಹುಕ್ಕೇರಿ ಮಠದ ಸದಾಶಿವ ಶ್ರೀಗಳು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ್ರು. 115 ವರ್ಷಗಳಿಂದಲೂ ಶ್ರೀ ಮದ್ವೀರಶೈವ ಶಿವಯೋಗ ಮಂದಿರ ಸಂಸ್ಥೆಯ ವತಿಯಿಂದ ಈ ಪುಣ್ಯಕ್ಷೇತ್ರದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಅಹೋರಾತ್ರಿ ಜಾಗರಣೆ ನಡೆಯಿತು. ಈ ಜಾಗೃತಿಯ ರಾತ್ರಿಯಂದು ಸಹಸ್ರಾರು ಜನ ಹರಗುರು ಚರಮೂರ್ತಿಗಳೊಂದಿಗೆ ಮಂದಿರದ ಒಟ್ಟು ಸಾಧಕರು ಉಪಸ್ಥಿತರಿದ್ದರು. ಜಾಗರಣೆಯಲ್ಲಿ ತೊಡಗಿದ ಮತ್ತು ಮಠಕ್ಕೆ ಆಗಮಿಸಿದ ಪ್ರತಿಯೊಬ್ಬ ಭಕ್ತರಿಗೂ ಮಹಾಪ್ರಸಾದ, ಎಳ್ನೀರು, ಹಾಲು, ಗೆಣಸು, ಗಜ್ರಿ, ಒಣಹಣ್ಣುಗಳಾದ ಖರ್ಜೂರು, ದ್ರಾಕ್ಷಿ ಹಣ್ಣು, ಉತ್ತತ್ತಿ, ಬಾಳೆಹಣ್ಣು ಮತ್ತು ಅಳ್ಳಿಟ್ಟುಗಳ ಫಲಾಹಾರ ವ್ಯವಸ್ಥೆಯನ್ನು ಮಾಡಿದ್ರು. ಶ್ರೀ ಮದ್ವೀರಶೈವ ಸಂಸ್ಥೆ ಉಪಾಧ್ಯಕ್ಷರಾದ ಮುಪ್ಪಿನ ಬಸವ ಸದಾಶಿವ ಮಹಾಸ್ವಾಮೀಜಿಗಳು ಹಾವೇರಿ ಮತ್ತು ಶ್ರೀ ಸಂಸ್ಥೆ ಧರ್ಮದರ್ಶಿ ಮುಚ್ಕಂಡಯ್ಯ ಬಸಯ್ಯ ಹಂಗರಕಿ ಉಪಸ್ಥಿತರಿದ್ದರು. ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆಯ ಜವಾಬ್ದಾರಿಯನ್ನ ಹೊಂದಿದ್ದು ಕಂಡುಬಂತು. Arun Kumar Muchkandi Math, NKS TV4 news, Bagalkote.
ಅಲ್ಲೇ ಬಂದ್ಬಿಡ್ರಿ.
ಹೊಟ್ಟೆಯನ್ನು ತುಂಬಬೇಕು, ಪರರ ಹೊಟ್ಟೆಯನ್ನು ತುಂಬಿಸ್ಬೇಕು. ಜೋಳಿಗೆ ಹಾನಗಲ್ ಕುಮಾರ ಮಹಾಸ್ವಾಮಿಗಳವರು ಜೋಳಿಗೆ ಹಿಡಿದ್ರು, ಇಡೀ ಸಮಾಜವನ್ನೇ ಕಟ್ಟಿದ್ರು. ಅನೇಕ ರೀತಿಯಾದಂಥ ಉದಾಹರಣೆಗಳನ್ನು ನಾವು ನೋಡ್ತೀವಿ. ಸಿದ್ಧಗಂಗಾ ಮಹಾಸ್ವಾಮಿಗಳವರು ಕೂಡ ಜೋಳಿಗೆ ಹಿಡಿದ್ರು, ಹತ್ತಾರು ಸಾವಿರ ಜನರಿಗೆ ಅನ್ನ, ಅರಿವು, ಆಶ್ರಯಗಳನ್ನು ನೀಡಿದರು. ಮಠಗಳಿಗೆ ಮಠದ ಸ್ವಾಮಿಗಳವರು ಜೋಳಿಗೆ ಹಿಡಿಯುವ
ಹಾಂ ರೀ, ಹೊಡ್ದನ್ರಿ. ಹ್ಞೂ ರೀ.
ಹೊಟ್ಟೆಯನ್ನು ತುಂಬಬೇಕು, ಪರರ ಹೊಟ್ಟೆಯನ್ನು ತುಂಬಿಸ್ಬೇಕು. ಜೋಳಿಗೆ ಹಾನಗಲ್ ಕುಮಾರ ಮಹಾಸ್ವಾಮಿಗಳವರು ಜೋಳಿಗೆ ಹಿಡಿದ್ರು, ಇಡೀ ಸಮಾಜವನ್ನೇ ಕಟ್ಟಿದ್ರು. ಅನೇಕ ರೀತಿಯಾದಂಥ ಉದಾಹರಣೆಗಳನ್ನು ನಾವು ನೋಡ್ತೀವಿ. ಸಿದ್ಧಗಂಗಾ ಮಹಾಸ್ವಾಮಿಗಳವರು ಕೂಡ ಜೋಳಿಗೆ ಹಿಡಿದ್ರು, ಹತ್ತಾರು ಸಾವಿರ ಜನರಿಗೆ ಅನ್ನ, ಅರಿವು, ಆಶ್ರಯಗಳನ್ನು ನೀಡಿದರು. ಮಠಗಳಿಗೆ ಮಠದ ಸ್ವಾಮಿಗಳವರು ಜೋಳಿಗೆ ಹಿಡಿಯುವ.
ಹಾಂ ರೀ, ಹೊಡ್ದನ್ರಿ. ಹ್ಞೂ ರೀ.